ಜಿಲ್ಲಾಡಳಿತ ಸ್ವೀಪ್ ಸಮಿತಿ ವತಿಯಿಂದ ವಿಜಯಪುರ ನಗರದಲ್ಲಿಂದು ಮತದಾನ ಜಾಗೃತಿಗೆ ನಮ್ಮ ನಡಿಗೆ ಮತಗಟ್ಟೆ ಕಡೆಗೆ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಯೂ ಆದ ಜಿಲ್ಲಾಧಿಕಾರಿ ಬಾಲನ್ ಚುನಾವಣಾ ಧ್ವಜಾರೋಹಣ ನಡೆಸಿದರು. ಇದೇ ವೇಳೆ ಸಾರ್ವಜನಿಕರು ಮತವನ್ನು ಕಡ್ಡಾಯವಾಗಿ ಚಲಾಯಿಸುವುದಾಗಿ ಸಾಮೂಹಿಕ ಸಹಿ ಮಾಡಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ
ಮತ್ತು ಮುಕ್ತ ನ್ಯಾಯಸಮ್ಮತ.
ಅಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮವನ್ನ ಸಾಕ್ಷಿ.
50% ಅಷ್ಟೇ ಆಗಿದೆ.
ಬಳಿಕ ಚುನಾವಣಾಧಿಕಾರಿ ಬಾಲನ್, ಮತದಾನ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ.
ಸೊ ಯಾಕೆ ಈ ತರ ಆಗ್ತಾ ಇದೆ? 5 ವರ್ಷಕ್ಕೊಮ್ಮೆ ನಮಗೆ ನೀಡುವ ಒಂದು ಜವಾಬ್ದಾರಿ, ಒಂದು ಕರ್ತವ್ಯ ಮತದಾನದಿಂದ ಮತದಾನ ಮಾಡೋದು.
ಎಲ್ಲರೂ ತಪ್ಪದೆ ಮತದಾನ ಮಾಡುವ ಮೂಲಕ ಉತ್ತಮ ಜನಪ್ರತಿನಿಧಿಯನ್ನೊಳಗೊಂಡ ಪ್ರಜಾಪ್ರಭುತ್ವವನ್ನು ರೂಪಿಸಬೇಕಾಗುತ್ತದೆ. ಇತ್ತೀಚೆಗೆ ಬೆಂಗಳೂರು ನಗರದ ಲೋಕಸಭಾ ಕ್ಷೇತ್ರಗಳಲ್ಲಿ ಶೇಕಡಾ 50ರಷ್ಟು ಮಾತ್ರ ಮತದಾನವಾಗಿದೆ.
ಅದನ್ನು ನಾವು ಖಂಡಿತ ಮಾಡಬೇಕು. ಯಾಕಂದ್ರೆ ನಾವೇನಾದ್ರೂ ಬೇರೆ ನಮ್ಮ ತಪ್ಪು ಬಗ್ಗೆ ಮಾತಾಡ್ತೀವಿ,
ಮತದಾನದ ಕುರಿತು ಇಂತಹ ನಿರ್ಲಕ್ಷ್ಯ ಸಲ್ಲದು.
ಸರಿ ಇಲ್ಲ, ನೀನು ಸರಿ ಇಲ್ಲ, ಸರಿ ಇಲ್ಲ, ಇಲ್ಲ, ಇದು ಸರಿ ಇಲ್ಲ.
ನಾಗರಿಕರು ಹಕ್ಕು ಮತ್ತು ಸೌಲಭ್ಯಗಳನ್ನು ಪಡೆಯಲು ಮತದಾನ ಮಾಡುವ ಮೂಲಕ ಕರ್ತವ್ಯ ಪ್ರಜ್ಞೆ ಮೆರೆಯಬೇಕು ಎಂದು ಕರೆ ನೀಡಿದರು.
ಅವಾಗ ಎಲ್ಲರೂ ಹೇಳ್ತೀವಿ, ಓಕೆ, ಯಾರೇ ಕರ್ತವ್ಯವನ್ನು ಕರೆಕ್ಟಾಗಿ ಮಾಡಿದ್ದೀರಾ, ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಮಾಡಬೇಕಾಗಿರುವ ಕೆಲಸಗಳನ್ನು ನೀವು ಮಾಡಿದ್ದೀರಾ, ನೀವೇ ಎಲ್ಲರೂ ಒಂದು ಸೆಲ್ಫ್ ಟೆಸ್ಟ್ ಮಾಡಿಕೋಬೇಕು. ಅದರಲ್ಲಿ ಪ್ರಮುಖವಾದ ವಿಚಾರ ಈ ಮತದಾನ ಮಾಡೋದು.